ಇನ್ನು ರಾಜ್ಯ ರಾಜಕೀಯದ ಬಗ್ಗೆ ನೋಡೋದಾದ್ರೆ, ನಾಯಕತ್ವ ಫೈಟ್ನ ಮಧ್ಯೆ ಡಿಕೆ ಶಿವಕುಮಾರ್ ಡಿನ್ನರ್ ಪಾಲಿಟಿಕ್ಸ್. ಕೆಪಿಸಿಸಿ ಅಧ್ಯಕ್ಷರಾಗಿ 5 ವರ್ಷ ಆಗಿದ್ದಕ್ಕೆ ಡಿಕೆ ಶಿವಕುಮಾರ್ ಔತಣಕೂಟವನ್ನ ಏರ್ಪಡಿಸಿದ್ರು. ಡಿಕೆ ಶಿವಕುಮಾರ್ರ ಈ ಔತಣಕೂಟದಿಂದ ಸಿಎಂ ಬಣದ ಸಚಿವರು ದೂರ ಉಳಿದಿದ್ದಾರೆ. ಔತಣಕೂಟಕ್ಕೆ ಸಚಿವ ಪರಮೇಶ್ವರ್, ಮಹದೇವಪ್ಪ, ರಾಜಣ್ಣ ಮೂವರು ಗೈರಾಗಿದ್ರು. ಕೆಪಿಸಿಸಿ ಅಧ್ಯಕ್ಷನಾಗಿ 5 ವರ್ಷ ಆಗಿದ್ದಕ್ಕೆ ಡಿಕೆ ಶಿವಕುಮಾರ್ ಕರೆದಿದ್ದ ಔತಣಕೂಟ, ಎಲ್ಲರನ್ನೂ ಆಹ್ವಾನಿಸಿದ್ರು. ಆದ್ರೆ ಈ ಔತಣಕೂಟದಿಂದ ಸಿಎಂ ಬಣದ ಸಚಿವರು ದೂರ ಉಳಿದಿದ್ದಾರೆ. ಸಿದ್ದರಾಮಯ್ಯ ಭಾಗವಹಿಸಿದ್ರು, ಆದ್ರೂ ಕೂಡ ಈ ಮೂವರು ಸಚಿವರು ಭಾಗಿಯಾಗಿರ್ಲಿಲ್ಲ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಬದಲಾವಣೆಗೆ ಒತ್ತಾಯ ಮಾಡಿದ್ದಂತಹ ಸಚಿವರು ಸಚಿವ ಪರಮೇಶ್ವರ್, ಮಹದೇವಪ್ಪ ಮತ್ತು ರಾಜಣ್ಣ, ಸಿಎಂ ಬಣದ ಸಚಿವರು. ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಬದಲಾವಣೆಗೆ ಒತ್ತಾಯ ಒತ್ತಡವನ್ನ ಹೇರಿದ್ದ ಸಚಿವರು ಔತಣಕೂಟದಿಂದ ದೂರವೇ ಉಳಿದರು. ಡಿಕೆಶಿ ಔತಣಕೂಟದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಕೂಡ ಭಾಗಿಯಾಗಿದ್ರು, ಸಿದ್ದರಾಮಯ್ಯ ಭಾಗಿಯಾಗಿದ್ರು. ಕೆಪಿಸಿಸಿ ಅಧ್ಯಕ್ಷ ಆಗೋದಕ್ಕೆ ತಾನು ರೆಡಿ ಅಂತ ಹೇಳಿದ್ರು ಸತೀಶ್ ಜಾರಕಿಹೊಳಿ. ಔತಣಕೂಟದಲ್ಲಿ ಭಾಗಿಯಾಗಿದ್ರು. ಈ ಹಿಂದೆ ಡಿಕೆ ಶಿವಕುಮಾರ್ಗೆ ಸೆಡ್ಡು ಹೊಡೆದು ಸಭೆ ನಡೆಸಿದ್ದಂತ ನಾಲ್ವರು ಸಚಿವರು. ಸಚಿವ ಸತೀಶ್ ಜಾರಕಿಹೊಳಿ ಮನೇಲೇ ಸಭೆ ನಡೆದಿತ್ತು, ಸಚಿವರ ಸಭೆ. ಡಿಕೆ ಶಿವಕುಮಾರ್ ಔತಣಕೂಟಕ್ಕೆ ಗೈರಾಗೋದ್ರ ಮೂಲಕ ಮತ್ತೆ ಮೂವರು ಸಚಿವರು ಬಂಡಾಯ ಹೂಡಿದ್ರು. ಆದ್ರೆ ಯಾರ ಮನೆಯಲ್ಲಿ ಈ ಸಭೆ ನಡೆದಿತ್ತು, ಯಾರು ಕೆಪಿಸಿಸಿ ಅಧ್ಯಕ್ಷ ಆಗೋದಕ್ಕೆ ನಾನು ರೆಡಿ ಅಂತ ಹೇಳಿದ್ರು, ಅವರು ಈ ಔತಣಕೂಟದಲ್ಲಿ ಭಾಗಿಯಾಗಿದ್ರು. ಅದು ಸಚಿವ ಸತೀಶ್ ಜಾರಕಿಹೊಳಿ. ಆದ್ರೆ ಉಳಿದಂತ ಇನ್ನೂ ಮೂವರು, ಪರಮೇಶ್ವರ್, ಮಹದೇವಪ್ಪ, ರಾಜಣ್ಣ, ಈ ಮೂವರು ಈ ಡಿನ್ನರ್ನಲ್ಲಿ ಗೈರಾಗಿದ್ರು. ಸಿದ್ದರಾಮಯ್ಯ ಬಣದ ಸಚಿವರು ಸಿದ್ದರಾಮಯ್ಯನವರು ಭಾಗಿಯಾಗಿದ್ರು. ಈ ಹಿಂದೆ ಡಿಕೆ ಶಿವಕುಮಾರ್ಗೆ ಸೆಡ್ಡು ಹೊಡೆದು ಸಭೆ ನಡೆಸಿದಂತ 4 ಸಚಿವರು, ಅದರಲ್ಲಿ ಸತೀಶ್ ಜಾರಕಿಹೊಳಿ ಕೂಡ ಇದ್ದಾರೆ. ಆದ್ರೆ ಸತೀಶ್ ಜಾರಕಿಹೊಳಿ ತಲೆ ಕೆಡಿಸ್ಕೊಳ್ಳದೆ ಹೋಗಿ ಈ ಡಿನ್ನರ್ನಲ್ಲಿ ಭಾಗಿಯಾಗಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.